Sanjevani.
N P S ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ.
ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ಹೋರಾಟಕ್ಕೆ ಹೋರಾಟ, ಹೋರಾಟ,
ಜಯವಾಗಲಿ, ಜಯವಾಗಲಿ. ಗೆಲ್ಲುವವರೆಗೆ ಹೋರಾಟ.
ಹೋರಾಟ, ಹೋರಾಟ.
ಗೆಲ್ಲುವವರೆಗೆ ಹೋರಾಟ.
ಇಂಕ್ಲಾಬ್ ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ನಮಸ್ಕಾರ. ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಇವತ್ತು ನಮ್ಮ ಅಖಿಲ ಭಾರತ ಒಕ್ಕೂಟದ ಕರೆಯ ಮೇರೆಗೆ ದೇಶಾದ್ಯಂತ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಮ್ಮ ರಾಜ್ಯದಲ್ಲೂ ಕೂಡ ಆ, ನಾಲ್ಕು ವಿಭಾಗೀಯ ಮಟ್ಟದಲ್ಲಿ ಇವತ್ತು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೇಡಿಕೆ ಪ್ರಮುಖ ಬೇಡಿಕೆಗಳು ಒಂದು ಏನು ಎನ್ ಪಿ ಎಸ್ ಮತ್ತು ಯು ಪಿ ಎಸ್ ಅಂತ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ, ಅದು ಮಾರ್ಕೆಟ್ ಓರಿಯೆಂಟೆಡ್ ಸ್ಕೀಮ್ ಆಗಿದ್ದು ನೌಕರರಿಗೆ ಯಾವುದೇ ಪೆನ್ಷನ್ ಸಿಗ್ತಾ ಇಲ್ಲ. ಅದನ್ನು ರದ್ದು ಮಾಡಿ, P F R D A ಕಾಯ್ದೆಯನ್ನು ರದ್ದು ಮಾಡಿ ಹಳೆಯ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪನೆಗೊಳಿಸಬೇಕು. ಖಾಲಿ ಬಿದ್ದಿರುವಂತಹ ವಿವಿಧ ಇಲಾಖೆಗಳು ಖಾಲಿ ಇರುವಂತಹ ಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ಹುದ್ದೆಗಳು ಭರ್ತಿ ಆಗಬೇಕು. ಮತ್ತು ನೌಕರರಿಗೆ, ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಮತ್ತು ಸರಿಯಾದ ಸಮಯಕ್ಕೆ ಸಂಬಳಗಳನ್ನು ಕೊಡಬೇಕು. ಮತ್ತು ಅವರು ಜೀವನೋಪಾಯಕ್ಕೆ ಅನುಗುಣವಾದಂಥ ಸಂಬಳವನ್ನು ನಿಗದಿಪಡಿಸಬೇಕು ಅನ್ನುವಂಥದ್ದು ಪ್ರಮುಖ ಬೇಡಿಕೆಗಳಾಗಿದೆ. ಮತ್ತು ಹಾಗೆಯೇ ಮಹಿಳಾ ಹಲ- ಹಲವಾರು ಕಚೇರಿಗಳಲ್ಲಿ ಏನು ಮಹಿಳಾ ನೌಕರರ ಮೇಲೆ ದೌರ್ಜನ್ಯಗಳಾಗ್ತವೆ, ದಬ್ಬಾಳಿಕೆಗಳಾಗ್ತವೆ, ಅದು ನಿಲ್ಲಬೇಕು. ಮತ್ತು ಸಂವಿಧಾನಬದ್ಧ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ಮತ್ತು ಎಲ್ಲ ಇಲಾಖೆಗಳಲ್ಲಿ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಕಟ ಮಾಡೋದಾಗಲಿ ಮತ್ತು ಹಾಗೆಯೇ ಮುಂಬಡ್ತಿಯನ್ನು ಕಾಲಕ್ಕೆ ಸಕಾಲಿಕವಾಗಿ ಕೊಡೋದಾಗಲಿ ಆಗ್ತಾ ಇಲ್ಲ. ಅದೆಲ್ಲವನ್ನು ಕೂಡ ಮಾಡಬೇಕು ಅನ್ನುವಂಥ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಾವು ಸರ್ಕಾರವನ್ನು ಆಗ್ರಹ ಪಡಿಸ್ತಾ ಇದ್ದೇವೆ. ನಮಸ್ಕಾರ.